ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನೇಹಾ ಹತ್ಯೆ ಘಟನೆಯನ್ನ ಖಂಡಿಸಿ ಶಿರಹಟ್ಟಿಯಲ್ಲಿ ಪ್ರತಿಭಟನೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಘಟನೆಯನ್ನ ಖಂಡಿಸಿ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಹಿಂದೂ ಸಮಾಜದ ಬಾಂಧವರು ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲಿಬಾನ್ ಮನಸ್ಥಿತಿಯ ಲವ್ ಜಿಹಾದಿಗಳ ವಿರುದ್ಧ ಘೋಷಣೆ ಕೂಗೋದ್ರ ಮುಖೇನ ಹಿಂದೂ ಸಮಾಜದ ಬಾಂಧವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೇಹಾ ಹತ್ಯೆ ಆರೋಪಿ ಫಯಾಜ್ ಈತನ ವಿರುದ್ಧ ಸರ್ಕಾರ ಗಲ್ಲು ಶಿಕ್ಷೆಯಂತಹ ಕಠಿಣವಾದ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ರಾಜ್ಯದ ವಿವಿಧ ಭಾಗದಲ್ಲಿ ಹಿಂದೂಗಳ ಮೇಲೆ ಹಲ್ಲೆಗಳಾಗ್ತಾ ಇದ್ದು, ಸರ್ಕಾರ ತಪ್ಪಿತಸ್ಥರ ವಿರುದ್ಧವೂ ಕೂಡ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಹಿಂದೂ ಸಮಾಜದ ಬಾಂಧವರು ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಿವಪ್ರಕಾಶ್ ಮಹಾಜನ ಶೆಟ್ಟರ್, ಫಕೀರೇಶ್ ರೆಟ್ಟಿಹಳ್ಳಿ, ನಾಗರಾಜ್ ಲಕುಂಡಿ, ಶಂಕರ್ ಮರಾಠೆ, ಬಸವರಾಜ್ ಒಡವಿ, ಸಂದೀಪ್ ಕಪ್ಪತ್ತವರ್ ಸೇರಿ ಇನ್ನೂ ಹಲವು ಹಿಂದೂ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ಕೂಡ ನಾವು ಖಂಡಿಸುತ್ತೇವೆ. ಈ ಎಲ್ಲ ಪ್ರಕರಣಗಳನ್ನು ಸರ್ಕಾರವು ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲು ಆಗ್ರಹಿಸುತ್ತದೆ. ಈ ಮು- ತಹಸೀಲ್ದಾರ್ ಮುಖಾಂತರ ಮಾನ್ಯ ಗಣವತ್ತ ರಾಜ್ಯಪಾಲರಿಗೆ ಮನವಿಯನ್ನು.
ಅವ್ರನ್ನ ಅವ್ರನ್ನ ತಹಸೀಲ್ದಾರ್ನ ಕೆಳಗೆ ಕಳ್ಸಿ. ಅವ್ರ ತಹಸೀಲ್ ಅವ್ರನ್ನ ಕೆಳಗೆ ಅಲ್ರಿ, ಅವ್ರನ್ನ ಕೆಳಗೆ ಬಾ. ಸ್ವಲ್ಪ.
ಸರ, ಪ್ರಕಾಶ್ ಸರ, ಈ ಕಡೆ ಎಲ್ಲರೂ.
ಹಾಕ್ರಿ.
ತಾಲಿಬಾನ್ ಮನಸ್ಥಿತಿಯ ಜಿಹಾದಿಗಳಿಗೆ, ತಾಲಿಬಾನ್ ಮನಸ್ಥಿತಿಯ ಜಿಹಾದಿಗಳಿಗೆ ಭಾರತ್ ಮಾತಾ.